ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮತ್ತೊಂದು ಆವರ್ತಿ ನಿಮಗೆ ನಮ್ಮ ವಂದನೆಯನ್ನು ತಿಳಿಸುವವನಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ನಾನು ಕ್ರಿಸ್ತನು ತನ್ನ ಶಿಲುಬೆ ಮೇ ಶಿಲುಬೆಯ ಮರಣದಿಂದ ಸಾಧಿಸಿದಂಥ ಮೂರು ಮಹತ್ ಕಾರ್ಯಗಳ ಕುರಿತು ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಕ್ರಿಸ್ತನು ತನ್ನ ಶಿಲುಬೆಯ ಮರಣದಿಂದ ಸಾಧಿಸಿದ ಮೂರು ಮಹತ್ ಕಾರ್ಯಗಳ ಬಗ್ಗೆ ಮತ್ತೊಂದು ಆವರ್ತಿ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳಲಿಕ್ಕೆ ಇಷ್ಟಪಡುವುಳ್ಳವನ ಇಷ್ಟವುಳ್ಳವನಾಗಿದ್ದೇನೆ. ಯಾಕಂದರೆ ಈ ಇವತ್ತಿನ ಅಂದರೆ ಈಗಿನ ಕಾಲಘಟ್ಟದಲ್ಲಿ ಜನರು ಅನೇಕ ವ್ಯಕ್ತಿಗಳ ಇತಿಹಾಸಗಳನ್ನು ತಿಳಿಸುವುದುಂಟು. ಹುಟ್ಟುವಾಗ ಕೆಲವರು ಆ ನಾಣ್ಣುಡಿಯಲ್ಲಿ ಹೇಳ್ತಾರೆ, ಹುಟ್ಟು ಉಚಿತ ಸಾವು ಖಚಿತ. ಆದರೆ ಹುಟ್ಟಬೇಕಾದ್ರೆ ನಾವು ಇಲ್ಲೇ ಹುಡ್ತೀವಿ, ಹೇಗೆ ಹುಡ್ತೀವಿ, ಎಲ್ಲಿ ಸಾಯ್ತೀವಿ ಅನ್ನೋಂಥದ್ದು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಇತಿಹಾಸದಲ್ಲೇ ಒಬ್ಬ ವ್ಯಕ್ತಿಯ ಕುರಿತು ಆತನು ಇನ್ನೂ ಈ ಭೂಲೋಕಕ್ಕೆ ಆತನು ಬರೋದಕ್ಕಿಂತ ಮೊದಲೇ ಆತನು ಆ ಆತನು ನಿರ್ದಿಷ್ಟವಾದಂಥ ಕಾಲದಲ್ಲಿ, ನಿರ್ದಿಷ್ಟವಾದ ಸ್ಥಳದಲ್ಲಿ, ನಿರ್ದಿಷ್ಟವಾದಂಥ ಆ ಸ್ಥಳದಲ್ಲಿ ಜನನವನ್ನು ಹೊಂದಬೇಕು, ನಿರ್ದಿಷ್ಟವಾದಂಥ ಸ್ಥಳದಲ್ಲಿ ಆತನು ಮರಣವನ್ನು ಹೊಂದಬೇಕು ಅನ್ನುವಂಥದ್ರ ಬಗ್ಗೆ ನಾವು ನೋಡ್ತೇವೆ. ಅದು ಯಾರಂದ್ರೆ ಆತನ ಜನನವು ಅದು ಶ್ರೇಷ್ಠವಾದ ಜನನ. ಏಕೆಂದ್ರೆ ಆತನ ಜನನವು ಎಲ್ಲಾ ಮನುಷ್ಯರ ಹಾಗೆ ಜನನವಾದದ್ದಲ್ಲ. ಆದ್ರೆ ಆತನ ಕುರಿತಾಗಿ ಏನಾದ್ರೆ ಆ ಶಾಸ್ತ್ರಗಳು ಅಥವಾ ಆ ಪ್ರವಾದಿಗಳು ತಿಳಿಸಿದರು, ಆ ಶಾಸ್ತ್ರದ ಮತ್ತು ಪ್ರವಾದಿಗಳ ವಚನಗಳ ಪ್ರಕಾರ ನೆರವೇರುವ ಹಾಗೆ ಆತನು ಈ ಲೋಕದಲ್ಲಿ ಹುಟ್ಟಿ ಬಂದನೆಂಬುದಾಗಿ ನೋಡ್ತೇವೆ. ಹಾಗೇನೆ ಆತನ ಮರಣವೂ ಸಹ ಬಹಳ ಪ್ರಾಮುಖ್ಯವಾಗಿತ್ತು. ಯಾಕಂದ್ರೆ ಆತನ ಮರಣವು ಏಕೆ ಆತನು ಮರಣವನ್ನು ಹೊಂದಬೇಕು, ಆತನ ಮರಣದ ವಿಶೇಷತೆ ಏನು, ಆತನ ಮರಣದಿಂದ ಮನುಷ್ಯನಿಗೆ ಇರುವಂತ ಲಾಭವೇನು, ಮತ್ತೆ ಆತನ ಮರಣದಿಂದ ಮಾನವ ಕುಲಕ್ಕೆ ಅಂದ್ರೆ ಈ ಲೋಕಕ್ಕೆ, ವಿಶ್ವಕ್ಕೆ ಆದಂತಹ ಒಂದು ಶುಭ ಸಂದೇಶವೇನು ಎಂಬುದಾಗಿ ನಾವು ಈ ದಿನ ಆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮರಣದ ವಿಷಯದಲ್ಲಿ ನಾವು ನೋಡೋರಾಗಿದ್ದೇವೆ. ಪ್ರಪ್ರಥಮವಾಗಿ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಲಿಕ್ಕೆ ಇಷ್ಟವುಳ್ಳವನಾಗಿದ್ದೇನೆ. ಮೊದಲನೇದು, ನಮ್ಮ ಅಪರಾಧಗಳಿಗೆ ಅಥವಾ ನಮ್ಮ ಅಪರಾಧಗಳನ್ನ ಕ್ಷಮಿಸ್ ಕ್ಷಮಾಪಣೆಗೋಸ್ಕರ ಆತನು ಶಿಲುಬೆಯಲ್ಲಿ ಮರಣವನ್ನ ಹೊಂದಬೇಕಾಯಿತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ನಾನು ನಿಮ್ಮೊಂದಿಗೆ ಈ ದಿನ ಆ ಪೌಲನು ಬರೆದ ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ಏಳನೇ ವಚನವನ್ನ ನಿಮ್ಮೊಂದಿಗೆ ನಾನು ಓದಲಿಕ್ಕಿದ್ದೇನೆ. ದಯಮಾಡಿ ನನ್ನೊಟ್ಟಿಗೆ ಆ ದೇವರ bible ಇರುವಂತಂಥವರು ದಯಮಾಡಿ ನನಗೆ ತಿರುಗಿಸಿರಿ. ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ಏಳನೇ ವಚನ. ಕೃಪಾ ಐಶ್ವರ್ಯಕ್ಕನುಸಾರವಾಗಿ ಆತನ ರಕ್ತದ ಮೂಲಕ ಆತನಲ್ಲಿ ನಮಗೆ ವಿಮೋಚನೆಯು ಅಂದರೆ ಪಾಪಗಳ ಕ್ಷಮಾಪಣೆಯು ಉಂಟಾಯಿತು. ಆತನು ಬೆಳಕಿನಲ್ಲಿರುವಂತೆ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ನಮ್ಮನ್ನ ಸಕಲ ಪಾಪದಿಂದ ಶುದ್ಧಿ ಮಾಡುತ್ತದೆ. ಪ್ರಿಯರೇ, ನಮ್ಮ ಅಪರಾಧಗಳಿಗೆ ಅಂದ್ರೆ ನಾವು ಮಾಡಿದಂಥ ತಪ್ಪುಗಳಿಗೆ ಆತನು ಕ್ಷಮಾಪಣೆಯನ್ನ ನೀಡಲು ಕರ್ತನಾದ ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಸಾಯಬೇಕಾಗಿತ್ತು. ಈ ಒಂದು ವಾಕ್ಯದಲ್ಲಿ ನಾವು ಗಮನಿಸುವಾಗ ಕರ್ತನಾದ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ಯಾಕೆ ನಮ್ಮ ಪಾಪಗಳಿಗೋಸ್ಕರವಾಗಿ ಸಾಯಬೇಕಾಯಿತು ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಿಗೂ ಬರಬಹುದು. ಆದರೆ ಪ್ರಿಯರೇ, ಅಪರಾಧಗಳು ಅನ್ನುವಾಗ ಪಾಪ ಅಥವಾ ತಪ್ಪು ಅಥವಾ ಸುಳ್ಳು ಅಥವಾ ಕೆಟ್ಟ ಆಲೋಚನೆ ಅಥವಾ ಬೈಯುವುದು, ತಂದೆ ತಾಯಿಗೆ ಅವಿಧೇಯರಾಗಿ ನಡೆಯುವಂಥದ್ದು, ಸೃಷ್ಟಿಕರ್ತನನ್ನ ಬಿಟ್ಟು ಸೃಷ್ಟಿಯ ವಸ್ತುಗಳನ್ನ ಪೂಜಿಸುವಂಥದ್ದು, ಮೂಢನಂಬಿಕೆಗಳು, ಕ್ರೋಧ, ಮದ, ಮತ್ಸರ, ದುಂದೌತಣ, ದ್ವೇಷಿಸುವಂಥದ್ದು, ಕೊಲ್ಲುವಂಥದ್ದು, ಇವೆಲ್ಲ ವಿಷಯಗಳಲ್ಲಿ ವಿಷಯಗಳಲ್ಲಿ ನಾವು ನೋಡುವಾಗ, ಇವೆಲ್ಲ ವಿಷಯಗಳು ನಾವು ಕಾಣುವಾಗ ನಾವು ದೇವರ ಬಳಿಯಲ್ಲಿ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ನಾವು ನೋಡ್ತೇವೆ ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೊಂಬತ್ತು ಒಂದರಲ್ಲಿ, ಇಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತ ಮೋಟಗ ಎಲ್ಲ, ಕೇಳಲಾರದ ಹಾಗೆ ಆತನ ಕಿವಿಯು ಕಿವುಡಲ್ಲ. ಆದರೆ ನಮ್ಮ ಅಪರಾಧಗಳೇ, ನಮ್ಮ ಪಾಪಗಳೇ ದೇವರಿಂದ ನಮ್ಮನ್ನು ಅಗಲಿಸುವ ಗೋಡೆಯಾಗಿ ನಿಂತಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹೌದು, ತಂದೆಯಾದ ದೇವರು ಆದಿಯಲ್ಲಿ ಆದಾಮ ಅವರನ್ನ ಸೃಷ್ಟಿಸಿದಾಗ ತೋಟದಲ್ಲಿ ಅವರನ್ನ ವ್ಯವಸಾಯ ಮಾಡಲಿಕ್ಕೆ ಇಟ್ಟರು. ಗಂಡು ಹೆಣ್ಣಾಗಿ ದೇವರು ಸೃಷ್ಟಿಸಿದ್ರು, ಅವರಿಗೆ ಸ್ವೇಚ್ಛತೆಯನ್ನು ಕೊಟ್ಟಿದ್ರು. ನೀನು ಈ ತೋಟದಲ್ಲಿ ಇದ್ದು ವ್ಯವಸಾಯ ಮಾಡಿ ನಿನಗೆ ಬೇಕಾದಂಥ ಹಣ್ಣುಗಳನ್ನು ನೀನು ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವ ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು ಎಂಬುದಾಗಿ ಆಜ್ಞಾಪಿಸಿದರು. ಆದರೆ ಆದಾಮ ಅವ್ವ ದೇವರಿಗೆ ವಿಧೇಯರಾಗಿ ನಡೆದ ಕಾರಣ ದೇವರ ವಿರೋಧಿಯಾಗಿರುವ ಸೈತಾನನ ಮಾತಿಗೆ ಅವರು ಕಿವಿಗೊಟ್ಟಿದ್ರಿಂದ ಅವರ ಮುಖಾಂತರ ಅಪರಾಧ ನಿರ್ಣಯವು ನಮ್ಮೆಲ್ಲರಲ್ಲೂ ವ್ಯಾಪಿಸಿತು ಎಂಬುದಾಗಿ ದೇವರ ಪರಿಶುದ್ಧ bible ಗ್ರಂಥದಿಂದ ನಾವು ನೋಡ್ತಾ ಇದ್ದೇವೆ. ಅಂದರೆ ದೇವರನ್ನ ದೃಷ್ಟಿಸುವಂಥ ಮನೋನೇತ್ರಗಳನ್ನ ಆದಾಮ ಅವರು ಕಳೆದುಕೊಂಡ ಕಾರಣ ನಾವು ಸಹ ಆ ಒಂದು ದೃಷ್ಟಿಯನ್ನ ಕಳ್ಕೊಂಡಿದ್ದೇವೆ. ಯಾರು ಎಂದೂ ಸ್ವತಃ ದೇವರನ್ನ ಕಂಡಿಲ್ಲ. ಆದರೆ ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ನೋಡುವ ಪ್ರಕಾರ, ಯಾರು ಸಹತ ತಂದೆಯ ಎದೆಯಲ್ಲಿದ್ದಾನೋ ಅವನೇ ಬಲ್ಲವನಾಗಿದ್ದಾನೆ. ಆತನೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಆತನು ಶಿಲುಬೆ ಮೇಲೆ ಸಾಯಲಿಕ್ಕೆ ಒಂದು ನಿರ್ದಿಷ್ಟ ಕಾರಣವಿತ್ತು. ಇವತ್ತು ಒಬ್ಬ ಮನುಷ್ಯನಿಗೆ ಸಾವು ಬರೋದಾದ್ರೆ ಆಕಸ್ಮಿಕ, ಗೊತ್ತಿಲ್ಲ. ಒಂದು ನಾನು ನೋಡಿದೆ, ಜೀವನ ಮೂರು ದಿನಗಳ ಜಾತ್ರೆ, ನೋವು ನಲಿವು ತುಂಬಿದ ಪಾತ್ರೆ, ಎಲ್ಲಿ ಏನೋ ಅಂತ್ಯವು ತಿಳಿಯದು, ಒಟ್ಟಲ್ಲಿ ಯಾತ್ರೆ ಮುಗಿಯದೆ ಇರದು. ಆದ್ರೆ ಮಾನವನ ಒಂದು ಮರಣ ಏಳಿ ಬರುವಂತಹದ್ದು ಅಲ್ಲ. ಆದ್ರೆ ಕ್ರಿಸ್ತನ ಮರಣವು ಏಳಿ ಬಂದಂಥದ್ದು ಮೊದಲನೇದು ಅದು ನಮ್ಮ ಅಪರಾಧಗಳ ಕ್ಷಮಾಪಣೆಗಾಗಿ ಕರ್ತನಾದ ಯೇಸು ಕ್ರಿಸ್ತನು ದೇವರ ಕುಮಾರನು ಶಿಲುಬೆಯ ಮೇಲೆ ಮರಣವನ್ನು ಹೊಂದಬೇಕಾಯಿತು. ಅದಕ್ಕೆ ನಮ್ಮ ನಾವು ಮಾಡಿದಂಥ ಪಾಪಗಳ ನಿಮಿತ್ತವಾಗಿ ತಂದೆಯಾದ ದೇವರಿಂದ ದೂರವಾದಾಗ, ಕಾಲು ಪರಿಪೂರ್ಣವಾದಾಗ ತನ್ನ ಮಗನಾದ ಯೇಸು ಕ್ರಿಸ್ತನ ಮುಖಾಂತರವಾಗಿ ನಮಗೆ ರಕ್ಷಣೆಯನ್ನು ಉಂಟು ಮಾಡಲು ಆತನು ಶಿಲುಬೆಯಲ್ಲಿ ಸಾಯಬೇಕಾಯಿತು. ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿದ್ದೇವೆ? ಇವತ್ತು ಕೆಲವರು ನೋಡುಗರಲ್ಲಿ ಕೆಲವರು ಅಪಹಾಸ್ಯ ಮಾಡುವುದುಂಟು. ನಾವು ತಪ್ಪು ಮಾಡಿದ್ರೆ ಆತನ ಏಕೆ ಸಾಯಬೇಕು? ಅದು ಪಾಪ ಅನ್ನುವಂಥದ್ದೇ ಇಲ್ಲ. ಪಾಪ ಪಾಪಿ ಅನ್ನೋವನೇ ಮೊದಲನೇ ದೊಡ್ಡ ಪಾಪಿ ಎಂಬುದಾಗಿ ಹೀಯಾಳಿಸುವವರು ಉಂಟು. ನಾನು ಒಪ್ಕೊಳ್ತೇನೆ, ಪಾಪಿಗಳಲ್ಲಿ ನಾನು ಸಹ ಪಾಪಿನೇ. ಆದರೆ ನನ್ನಲ್ಲಿ ಪಾಪ ಇಲ್ಲ ಅನ್ನುವವನೇ ನಿನಗೆ ಎಚ್ಚರ, ನೀನು ನರಕದ ದಾರಿಯಲ್ಲಿದ್ದಿ. ಯಾಕಂದ್ರೆ ಪರಿಶುದ್ಧ bible ವಾಕ್ಯ ಹೇಳುತ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ. ನೀನು ದೇವರ ಬಳಿಯಲ್ಲಿ ಬರಬೇಕಾದ್ರೆ ಕರ್ತನಾದ ಯೇಸು ಕ್ರಿಸ್ತನ ಆ ಶಿಲುಬೆಯ ಮರಣ, ಆ ಮಾರ್ಗ ಬಹಳ ಪ್ರಾಮುಖ್ಯವಾದಂಥದ್ದು.
ಭೂಮಿ ಮೇಲೆ ಮನುಷ್ಯನು ಆಡುವ ಮಾಡುವ ಪ್ರತಿಯೊಂದು ಮಾತಿಗೂ ಆಲೋಚನೆಗೂ ರಹಸ್ಯವಾದಂತಹ ಎಲ್ಲ ವಿಷಯಗಳಿಗೂ ಒಂದು ದಿನ ನಾನು ನೀನು ದೇವರ ಮುಂದೆ ನಿಲ್ಲಬೇಕು. ಆದರೆ ಒಂದು ಶುಭವಾರ್ತೆ ಏನಂದ್ರೆ, ಯೇಸು ಕ್ರಿಸ್ತರು ಎರಡು ಸಾವಿರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅದನ್ನು ಮಾಡಿ ಮುಗಿಸಿದ್ದಾರೆ. ಯಾವ ರೀತಿ ಅಂದರೆ, ಶಿಲುಬೆಯಲ್ಲಿ ತನ್ನ ಮರಣದ ಮುಖಾಂತರವಾಗಿ ಆತನು ಅದನ್ನು ಸಾಧಿಸಿದ್ದಾನೆ. ಎರಡನೇದು, ಅಳಿಸಿ ಹಾಕಿದ ಕೈ ಬರಹದ ಶಾಸನಗಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಒಂದನೇದು ನಮ್ಮ ಅಪರಾಧಗಳಿಗೆ, ಅಂದರೆ ನಾವು ಮಾಡಿದಂಥ ತಪ್ಪುಗಳಿಗಾಗಿ ನಾವೇನಾದ್ರೆ ಕೆಟ್ಟ ಮಾತು ಮಾತನಾಡಿದ್ವೋ, ಏನಾದ್ರೆ ಬೈದ್ವೋ, ಏನಾದ್ರೆ ಸುಳ್ಳು ಹೇಳಿದ್ವೋ, ಏನಾದ್ರೆ ಕೆಟ್ಟ ಆಲೋಚನೆ ಮಾಡಿದ್ವೋ, ಈ ವಿಷಯಗಳವಾಗಿ ಒಂದು ಒಂದು ಜನ್ಮತ ಪಾಪ, ಕರ್ಮತ ಪಾಪ. ಅಂದ್ರೆ ಆದಾಮರಿಂದ ನಮಗೆ, ಅಂದ್ರೆ ನಮ್ಮ ತಂದೆ ತಾಯಿಗಳಿಂದ, ನಮ್ಮ ಪೂರ್ವಜರಿಂದ ಬಂದಂತ ಪಾಪಗಳು. ಎರಡನೇದು ಕರ್ಮತ ಪಾಪ. ನಾವು ಬೆಳೆಯುವಾಗ ಈ ಸಮಾಜದಲ್ಲಿ ಜನರೊಟ್ಟಿಗೆ ಕೂಡಿ ಬದುಕುವ ಬರದಲ್ಲಿ ಕುಟುಂಬ ಪೋಷಣೆಗಾಗಿ ಇರಬಹುದು, ಅಥವಾ ನಿನ್ನ ಈ ಪ್ರಪಂಚದಲ್ಲಿ, ಈ ಒಂದು ಸಮಾಜದಲ್ಲಿ ನಿನ್ನನ್ನು ಉನ್ನತ ಸ್ಥಾನದಲ್ಲಿ ತೋರಿಸ್ಕೊಳ್ಬೇಕು ಅನ್ನುವಂಥ ಆತರದಲ್ಲಿ ಇತರರನ್ನ ತುಳಿದು ಇತರರಿಗೆ ಮೋಸ ಮಾಡಿ ಕನ್ಯೆ ಹೊಡೆದು ಮಾಡಿದಂಥ ಪಾಪವಾಗಿರಬಹುದು. ಎರಡನೇದು ಅಳಿಸಿ ಹಾಕಿದ ಕೈ ಬರಹದ ಶಾಸನಗಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಏನೆಂಬುದಾಗಿ ನೋಡುವಾಗ ಮೊದಲನೇ ಕೊರಿಂಥಿಯ ಪತ್ರಿಕೆ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡ್ತೇವೆ, ನಿಮ್ಮನ್ನು ನಮ್ಮನ್ನು ಒಂದು ಮಾಡಿದ ಆತನೇ ನಮ್ಮ ಸಮಾಧಾನವಾಗಿ ನಮ್ಮಿಬ್ಬರನ್ನು ಅಗಲಿಸಿದ ಗೋಡೆಯನ್ನು ಕೆಡವಿ ಹಾಕಿದನು. ಆತನು ಇದ್ದ ದ್ವೇಷವನ್ನು, ಅಂದರೆ ಶಾಸನಗಳ ಆಜ್ಞೆಗಳುಳ್ಳ ನ್ಯಾಯ ಪ್ರಮಾಣವನ್ನು ತನ್ನ ಶರೀರದ ಮೂಲಕ ರದ್ದುಗೊಳಿಸಿ ಸಮಾಧಾನ ಮಾಡುವವನಾಗಿ ಉಭಯರನ್ನು ತನ್ನಲ್ಲಿ ಒಬ್ಬ ನೂತನ ಪುರುಷನಾಗಿ ಮಾಡಿದನು. ಮತ್ತು ಇದ್ದ ದ್ವೇಷವನ್ನು ತನ್ನ ಶಿಲುಬೆ ಮೇಲೆ ಕೊಂದು ಅದರಿಂದ ಉಭಯರನ್ನು ಒಂದೇ ದೇಹಾಂತವಾಗಿ ಮಾಡಿ ದೇವರೊಂದಿಗೆ ಸಂಧಾನಪಡಿಸಿದ್ದಾನೆ. ಇದಲ್ಲದೆ ಆತನು ಬಂದು ದೂರವಾಗಿದ್ದ ನಿಮಗೂ ಸಮೀಪವಾಗಿದ್ದ ಅವರಿಗೂ ಸಮಾಧಾನವನ್ನ ತೋರಿಸಿದನು. ಯಾಕಂದರೆ ಆತನ ಮೂಲಕ ನಾವು ನೀವು ಒಬ್ಬ ಆತ್ಮನನ್ನೇ ಹೊಂದಿದವರಾಗಿ ತಂದೆ ಬಳಿಗೆ ಪ್ರವೇಶಿಸುವುದಕ್ಕೆ ಮಾರ್ಗವಾಯಿತು. ಅದು ಪ್ರಿಯರೇ, ಆತನು ಶಾಸನದ ಅಂದ್ರೆ ಧರ್ಮಶಾಸ್ತ್ರಗಳನ್ನ ಆತನು ಶಿಲುಬೆಯ ಮೇಲೆ ಆತನು ಏನು ಮಾಡಿದನೆಂಬುದಾಗಿ ನೋಡುವಾಗ ರದ್ದುಗೊಳಿಸಿದನು. ಇವತ್ತು ಒಂದು ಕಾನೂನನ್ನ ಜಾರಿಗೆ ತರುವಾಗ ಆ ಕಾನೂನನ್ನ ರದ್ದುಗೊಳಿಸುವಂತ ಅಧಿಕಾರ ಸರ್ಕಾರಕ್ಕಿರುತ್ತೆ. ಮತ್ತೊಂದು ತೀರ್ಪನ್ನ ಒಂದು ತೀರ್ಪನ್ನ ರದ್ದುಗೊಳಿಸುವಂತ ಅಧಿಕಾರ ನ್ಯಾಯಾಲಯಕ್ಕಿರುತ್ತೆ. ಏನು ಇಲ್ಲಿ ನ್ಯಾಯ ಪ್ರಮಾಣ ಹೇಳುತ್ತೆ ಅಂದ್ರೆ, ಒಂದು ಶಾಲೆಯನ್ನು ಆರಂಭಿಸಬೇಕಾದ್ರೆ ಶಾಲೆಗೆ ಕೆಲವು ನಿರ್ದಿಷ್ಟವಾದಂತಹ ನಿಯಮಗಳು, ಷರತ್ತುಗಳು ಇರುವುದನ್ನು ನಾವು ನೋಡ್ತೇವೆ. ಶಿಕ್ಷಕ ವರ್ಗದವರು ಹೇಗಿರಬೇಕು, ವಿದ್ಯಾರ್ಥಿಯ ವರ್ಗದವರು ಹೇಗೆ ನಡೆದುಕೊಳ್ಳಬೇಕು, ಆಡಳಿತ ಮಂಡಲವು ಹೇಗಿರಬೇಕು ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಒಬ್ಬ ವಿದ್ಯಾರ್ಥಿಯು ಆ ಒಂದು ಶಿಕ್ಷಣದ ಸಂಸ್ಥೆಯ ಷರತ್ತುಗಳನ್ನು ಉಲ್ಲಂಘಿಸಿದಾಗ ಆ ಶಾಲೆಯ ಆಡಳಿತವು ಆ ಶಾಲೆಯ ಆಡಳಿತದ ನಿಯಮಾನುಸಾರವಾಗಿ ವಿದ್ಯಾರ್ಥಿಗೆ ಶಿಕ್ಷೆ ಕೊಡುವುದನ್ನು ನಾವು ನೋಡ್ತೇವೆ. ಹಾಗೆಯೇ ನ್ಯಾಯ ಪ್ರಮಾಣವು ದೇವರು ಮನುಷ್ಯನಿಗೆ ಕೊಟ್ಟಂತ ನ್ಯಾಯ ಪ್ರಮಾಣದಲ್ಲಿ ಮಾನವನು ಇಂತಿಷ್ಟವಾದಂತಹ ನಿರ್ದಿಷ್ಟವಾದಂತಹ ಜೀವನವನ್ನ ನಡೆಸಬೇಕು ಎಂಬುದಾಗಿ ದೇವರು ಕೆಲವು ಆಜ್ಞೆಗಳನ್ನ ಕೊಟ್ಟಿದ್ದಾನೆ. ಅದರಲ್ಲಿ ಬಹಳಷ್ಟು ಆಜ್ಞೆಗಳಿದೆ, ಆದರೆ ಅದರಲ್ಲಿ ಹತ್ತು ಆಜ್ಞೆಗಳನ್ನ ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಐದು ದೇವರಿಗೆ ಕುರಿತಾಗಿ, ಇನ್ನು ಐದು ಮನುಷ್ಯನಿಗೆ ಕುರಿತಾಗಿ. ಇವೆಲ್ಲವುಗಳನ್ನ ನಾವು ಗಮನಿಸುವಾಗ ದೇವರು ಮಾನವನಿಗೆ ಒಂದು ಪರಿಮಿತಿಯನ್ನು ಇಟ್ಟಿದ್ದಾನೆ. ದೇವರು ಸ್ವತಂತ್ರವನ್ನ ಕೊಟ್ಟರು ಅದಕ್ಕೆ ಮಿತಿಯನ್ನ ಇಟ್ಟಿದ್ದಾನೆ. ಇವತ್ತು ನಮ್ಮ ಸರ್ಕಾರ, ನಮ್ಮ ದೇಶವು ನಮಗೆ ಒಂದು ಸ್ವತಂತ್ರವನ್ನ ನೀಡಿದೆ. ಆದರೆ ಆ ಸ್ವತಂತ್ರವು ಕಾನೂನಿನ ಚೌಕಟ್ಟಿನ ಒಳಗಡೆ ಇರಬೇಕು. ನನ್ನ ಸ್ವತಂತ್ರವು ಇತರರನ್ನ ನೋವುಪಡಿಸುವಂಥದ್ದಾಗಲಿ, ಇತರರ ಸ್ವತಂತ್ರಕ್ಕೆ ಅಡ್ಡಿಪಡಿಸುವಾಗ ಈ ನಮ್ಮ ದೇಶದ ಶಾಸನಗಳು ನಮ್ಮ ಮೇಲೆ ಕ್ರಮ ವಹಿಸುವುದನ್ನು ನಾವು ನೋಡ್ತೇವೆ. ಹಾಗೆ ದೇವರ ದೃಷ್ಟಿಯಲ್ಲಿ ಮಾನವನು ಇಂತಿಷ್ಟವಾದಂತಹ ನಿರ್ದಿಷ್ಟವಾದಂತಹ ಜೀವಿತವನ್ನ ಆತನು ಜೀವಿಸಬೇಕೆಂಬುದಾಗಿ ದೇವರು ಎದುರು ನೋಡುವವನಾಗಿದ್ದಾನೆ. ಯಾವಾಗಲಾದ್ರೆ ಆದಿಯಲ್ಲಿ ಆದಾಮನು ಆ ಷರತ್ತುಗಳನ್ನು ಉಲ್ಲಂಘಿಸಿದನು. ದೇವರಿಗೆ ಅವಿಧೇಯನಾಗಿ, ಸುಳ್ಳು ಹೇಳುವವನಾಗಿ, ವ್ಯಭಿಚಾರ ಮಾಡುವವನಾಗಿ, ಕುಡಿಯುವನಾಗಿ, ಜಾರನಾಗಿ ಬದುಕಿದನೋ. ಆಗ ನಾವು ನೋಡ್ತಾ ಇದ್ದೇವೆ, ಆ ಮನುಷ್ಯನು ಏನಾಗಿದ್ದಾನೆಂದ್ರೆ ದೇವರ ದೃಷ್ಟಿಯಲ್ಲಿ ಶಾಸನಗಳ ವಿರುದ್ಧವಾಗಿ ನಿಂತಿದ್ದಾನೆ.
ಶಾನ ಶಾಸನಕ್ಕೆ ವಿರುದ್ಧವಾಗಿ ನಿಂತಾಗ ಶಿಕ್ಷೆಯು ಬಹಳ. ಯಾಕಂದ್ರೆ ನಮ್ಮ ದೇಶದ ಕಾನೂನಿಗೆ ವಿರುದ್ಧವಾಗಿ ನಿಂತಾಗ ಇಂತಿಷ್ಟು ದಂಡ ಇರುತ್ತದೆ, ಇಂತಿಷ್ಟು ಶಿಕ್ಷೆ ಇರುತ್ತೆ. ಹಾಗೆ ದೇವರ ದೃಷ್ಟಿಯಲ್ಲಿ ಪಾಪಕ್ಕೆ ಕೊಡುವ ಸಂಬಳ ಮರಣ. ದೇವರಿಂದ ದೂರವಾದಂತ ನಾವುಗಳು ಮರಣದ ದಾರಿಯಲ್ಲಿದ್ದೇವೆ, ಅಂದರೆ ನರಕದ ದಾರಿಯಲ್ಲಿದ್ದೇವೆ. ನೀವು ಅನ್ಕೊಳ್ಬೋದು, ಸ್ವರ್ಗ ಎಲ್ಲಿದೆ, ನರಕ ಎಲ್ಲಿದೆ, ಯಾರು ನೋಡಿದವರು ಎಂಬುದಾಗಿ. ಇಲ್ಲ ಪ್ರಿಯರೇ, ಸ್ವರ್ಗವನ್ನ ನರಕವನ್ನ ನೋಡಿದಂತ ಜೀವಸ್ವರೂಪನಾದ ಯೇಸು ಕ್ರಿಸ್ತರ ತಿಳಿಯಪಡಿಸ್ತಾ ಇದ್ದಾರೆ. ಆ ಶಾಸನಗಳು ತಿಳಿಯಪಡಿಸ್ತಾ ಇದೆ. ಕೆಲವರು ಅಂತಾರೆ, ಒಳ್ಳೇದ್ ಮಾಡಿದ್ರೆ, ದಾನ ಧರ್ಮ ಮಾಡಿದ್ರೆ, ಅನ್ನದಾನ, ವಸ್ತ್ರದಾನ, ಕನ್ಯಾದಾನ, ಅನೇಕ ಸತ್ಕ್ರಿಯೆಗಳನ್ನ ಮಾಡೋರಾದ್ರೆ ನಾವು ಸ್ವರ್ಗ ರಾಜ್ಯಕ್ಕೆ ಹೋಗಬಹುದು ಎಂಬುದಾಗಿ. ಆದ್ರೆ ಪರಿಶುದ್ಧ bible ಗ್ರಂಥವು ನಮಗೆ ತಿಳಿಸುತ್ತದೆ, ನಾವು ಪಾಪವನ್ನ ಇಟ್ಟುಕೊಂಡು ಎಷ್ಟೇ ಒಳ್ಳೆ ಕೆಲಸಗಳು ಮಾಡಿದ್ರು ಅದು ದೇವರ ಬಳಿಗೆ ಸೇರಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಈಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತ ಮೋಟಗ ಅಲ್ಲ, ಕೇಳಲಾರದ ಕಿವುಡಲ್ಲ, ಅವುಗಳಿಗೆ ನಮ್ಮ ಅಪರಾಧಗಳೇ ಅಡ್ಡಿಯಾಗಿದೆ. ಜ್ಞಾನೋಕ್ತಿ ಇಪ್ಪತ್ತೆಂಟು ಒಂಬತ್ತು ಹೇಳುತ್ತೆ, ದೇವರ ವಾಕ್ಯಕ್ಕೆ ಕಿವಿಗೊಡದಿರ ನೀನು ಮಾಡುವಂತ ಪ್ರಾರ್ಥನೆ ಅಸಹ್ಯ ಎಂಬುದಾಗಿ. ನ್ಯಾಯ ಪ್ರಮಾಣಕ್ಕೆ, ದೇವರ ವಾಕ್ಯಕ್ಕೆ ನೀನು ಕಿವಿಗೊಡದಿರ, ನೀನು ಎಷ್ಟೇ ಕೆಲಸ, ದಾನ ಧರ್ಮಗಳು, ಪ್ರಾರ್ಥನೆಗಳು, ಉಪವಾಸಗಳು ಏನೇ ಮಾಡಿದ್ರು ಸರಿನೇ, ಯಜ್ಞ ಯಾಗಗಳನ್ನು ಮಾಡಿದ್ರೆ ಸರಿನೇ, ನೀನು ದೇವರ ಬಳಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಅದು ಹೇಗೆ ಸಾಧ್ಯ ಅಂದ್ರೆ, ಕ್ರಿಸ್ತರು ಶಿಲುಬೆ ಮೇಲೆ ತನ್ನ ರಕ್ತವನ್ನು ಸುರಿಸುವುದರ ಮುಖಾಂತರವಾಗಿ, ತನ್ನ ಕಾರ್ಯವನ್ನ ಮಾಡುವುದರ ಮುಖಾಂತರವಾಗಿ. ಯಾಕಂದ್ರೆ ಪರಿಶುದ್ಧ ದೇವರು ಈ ನ್ಯಾಯ ಪ್ರಮಾಣದ ಶಾಸ್ ಆ ಕಾನೂನುಗಳನ್ನ, ಆಗ್ ಆ ಒಂದು ಆ ಆಜ್ಞಾ ವಿಧಿಗಳನ್ನ ರದ್ದುಪಡಿಸಬೇಕಾದ್ರೆ ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ನಮ್ಮ ಮೇಲಿರುವಂತಹ ಶಾಪಗಳು, ನಮ್ಮ ಮೇಲಿರುವಂತಹ ಆ ಪಾಪಗಳು, ಅನ್ಯಾಯಗಳು ಇವು ರದ್ದಾಗಬೇಕಾದ್ರೆ ಒಂದು ಯಜ್ಞವು ಬಹಳ ಪ್ರಾಮುಖ್ಯವಾಗಿ ಬೇಕಾಗಿದೆ. ಪರಿಶುದ್ಧ ದೇವರು ಮತ್ತು ಮನುಷ್ಯರ ನಡುವೆ ಒಂದು ಸಂಧಾನವಾಗಬೇಕಾದ್ರೆ ಪರಿಶುದ್ಧನಾದ ಒಬ್ಬ ಮನುಷ್ಯನ ರಕ್ತವು ಅವಶ್ಯವಾಗಿದೆ. ಪಾಪ ಪರಿಹಾರಕ್ಕಾಗಿ ರಕ್ತ ಸುರಿಸದ ಹೊರತು ಪಾಪ ಪರಿಹಾರವಿಲ್ಲ. ಕರ್ತನಾದ ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ತನ್ನ ರಕ್ತವನ್ನ ಸುರಿಸಿ ಪ್ರಾಣ ಕೊಡುವುದರ ಮುಖಾಂತರವಾಗಿ ಆ ಶಾಸನದ ಕೈಬರಹಗಳನ್ನ ಆತನು ರದ್ದುಪಡಿಸಿದ್ದಾನೆ. ನಾವು ಇದನ್ನು ಆಲೋಚಿಸಬೇಕು ಪ್ರಿಯರೇ. ಕ್ರಿಸ್ತನ ಅಮೂಲ್ಯವಾದ ರಕ್ತ ತಂದೆಯಾದ ದೇವರೊಟ್ಟಿಗೆ ಸಂಧಾನ ಮಾಡಿತು. ನನ್ನ ನಿನ್ನ ಮೇಲಿದ್ದಂಥ ಪಾಪ, ದೋಷ, ಆರೋಪ ಪಟ್ಟಿಯನ್ನ ಆತನು ರದ್ದುಪಡಿಸಿದ್ದಾನೆ. ಯಾವುದರ ಮುಖಾಂತರ ಅಂದರೆ ಕ್ರಿಸ್ತನ ಮರಣದ ಮುಖಾಂತರವಾಗಿ, ಸ್ವರಕ್ತವನ್ನು ಸುರಿಸಿದರ ಮುಖಾಂತರವಾಗಿ. ನಿಷ್ಕಳಂಕವಾದ ರಕ್ತ. ಆತನು ಆತನ ಜನನವೂ ಪರಿಶುದ್ಧವಾದದ್ದು, ಆತನ ಜೀವನವೂ ಪರಿಶುದ್ಧವಾದದ್ದು. ಆತನು ಈ ಲೋಕಕ್ಕೆ ಸವಾಲು ಎಸೆದನು, ನನ್ನಲ್ಲಿ ಪಾಪವಿದೆ ಎಂಬುದಾಗಿ ನೀವು ನನ್ನಲ್ಲಿ ಯಾರು ಸ್ಥಾಪಿಸುವಿರಿ ಎಂಬುದಾಗಿ. ಒಬ್ಬ ಮನುಷ್ಯನು ಈ ಒಂದು ಹೇಳಿಕೆಯನ್ನು ನೀಡಲು ಸಾಧ್ಯವೇ? ಯೋಚನೆ ಮಾಡಿ. ಕಾಲವು ಪರಿಪೂರ್ಣವಾದಾಗ ಶಾಸ್ತ್ರದ ವಚನಗಳು ನೆರವೇರುವ ಹಾಗೆ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ಪ್ರಾಣವನ್ನ, ರಕ್ತವನ್ನ ಸುರಿಸಿದನು. ಯಾಕಂದ್ರೆ ಮಾನವರಾದಂಥ ನಾವುಗಳು ಈ ರಕ್ತ ಮಾಂಸದಲ್ಲಿ ಪಾಪ ಮಾಡೋ ಮಾಡುವವರಾದ ಕಾರಣ ಆತನು ಶರೀರಧಾರಿಯಾದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಈ ಶರೀರದಲ್ಲಿ ಈ ರಕ್ತದ ಮುಖಾಂತರವಾಗಿ ಮಾಡಿದ ದೋಷಾರೋಪಣೆಯ ಪಟ್ಟಿಯನ್ನು ಆತನು ತೊಡೆದು ಹಾಕಬೇಕಾದ್ರೆ ಆ ಶರೀರದಿಂದಲೇ ರಕ್ತ ಸುರಿಸಬೇಕಾಗಿತ್ತು. ಆ ನಿಷ್ಕಳಂಕವಾದ ಆ ಪವಿತ್ರವಾದ ರಕ್ತ ನನ್ನ ನಿನ್ನ ಮೇಲಿದ್ದಂಥ ದೋಷಾರೋಪಣೆಯ ಪಟ್ಟಿಯನ್ನ ರದ್ದುಪಡಿಸಿದೆ. ಮೂರನೇದು, ಶಿಲುಬೆಯಲ್ಲಿ ಕ್ರಿಸ್ತನ ಜಯಧ್ವನಿ ಎಂಬುದಾಗಿ. ಶಿಲುಬೆಯಲ್ಲಿ ಆತನು ಸತ್ತಿದ್ದಾನೆ. ಶಿಲುಬೆಯಲ್ಲಿ ನಾನು ನಿಮಗೋಸ್ಕರವಾಗಿ ಬೇಗ ಓದಿ ಮುಗಿಸ್ಲಿಕ್ಕಿದ್ದೇನೆ. ಮೊದಲನೇ ಕೊರಿಂಥ ಪತ್ರಿಕೆ ಹದಿನೈದನೇ ಅಧ್ಯಾಯ ಐವತ್ನಾಲ್ಕು ಐವತ್ತೇಳು. ಲಯವಾಗುವಂಥದ್ದು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಧೀನವಾಗಿರುವಂಥದ್ದು ಅಮರತ್ವವನ್ನು ಧರಿಸಿಕೊಳ್ಳುವುದು. ಆಗ ಬರೆದಿರುವ ಮಾತು ನೆರವೇರುವುದು. ಆ ಮಾತೇನೆಂದರೆ, ಜಯವು ಮರಣವನ್ನು ನುಂಗಿತು ಎಂಬುದೇ. ಓ ಮರಣವೇ ನಿನ್ನ ಕೊಂಡಿಯಲ್ಲಿ, ಓ ಸಮಾಧಿಯೇ ನಿನ್ನ ಜಯವೆಲ್ಲಿ? ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲವು ನ್ಯಾಯಪ್ರಮಾಣವೇ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಡುವ ದೇವರಿಗೆ ಸ್ತೋತ್ರ. ದೇವರು ಶಿಲುಬೆಯಲ್ಲಿ ಮರಣವನ್ನು, ಮರಣದ ಕೊಂಡಿಯನ್ನ ಆತನು ಜಯಿಸಿದ್ದಾನೆ. ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಸತ್ತವರೊಳಗಿಂದ ಆತನು ಎದ್ದು ಬಂದಿದ್ದಾನೆ. ಆತನ ಯಜ್ಞದಲ್ಲಿ ನೀನು ನಂಬಿಕೆ ಇಡುವುದಾದ್ರೆ ನಿನ್ನ ಪಾಪಗಳು ಕ್ಷಮಿಸಲಿಕ್ಕೆ ಆತನು ಸಿದ್ಧನಿದ್ದಾನೆ. ನಿನ್ನ ಅಪರಾಧಗಳು, ನಿನ್ನ ಮೇಲಿರುವಂತ ದೋಷಾರೋಪಣೆಯ ಒಂದು ಪಟ್ಟಿ ಮತ್ತು ಜಯಧ್ವನಿ ನಿನಗೆ ಬೇಕಾಗ ಬೇಕಾಗ ಬೇಕಾದಲ್ಲಿ ನೀನು ಕರ್ತನಾದ ಯೇಸು ಕ್ರಿಸ್ತನ ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೋ. ಯೇಸು ಅಂದರೆ ರಕ್ಷಕನು, ಕ್ರಿಸ್ತನೆಂದರೆ ಅಭಿಷಕ್ತನು. ನಿನ್ನನ್ನು ಮರಣದ ಬಾಗಿಲಿಂದ ರಕ್ಷಿಸಲಿಕ್ಕೆ ಆತನು ಸರ್ವಶಕ್ತನಾದ ದೇವರು. ನಿನಗಾಗಿ ನನಗಾಗಿ calvary ಶಿಲುಬೆ ಮೇಲೆ ಪ್ರಾಣವನ್ನ ಕೊಟ್ಟಿದ್ದಾನೆ. ಆ ಒಂದು ಸತ್ಯತೆಯನ್ನ ನೀನು ನಿನ್ನ ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡುವುದಾದ್ರೆ ನಿನಗೆ ರಕ್ಷಣೆ. ಯೇಸು ಕ್ರಿಸ್ತನ ವಾಕ್ಯವು ಹೀಗೆ ಹೇಳುತ್ತದೆ. ಯೋಹಾನ್ ಬರೆದ ಸುವಾರ್ತೆ ಒಂದು ಒಂಬತ್ತರಲ್ಲಿ, ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ರೆ ಆತನು ನಂಬಿಗಸ್ತನು ನೀತಿವಂತನಾಗಿರುವುದರಿಂದ ನಮ್ಮ ಸಕಲ ಅನೀತಿಯನ್ನ ಶುದ್ಧಿ ಮಾಡುವನೆಂಬುದಾಗಿ. ಈ ದಿನ ನೀನು ಸಾಯುವುದಾದ್ರೆ ಸ್ವರ್ಗವ ನರಕವ? ನಿನಗಾಗಿ ಯೇಸು ಕ್ರಿಸ್ತರ ಶಿಲುಬೆ ಮೇಲೆ ಆತನು ಸಾಧಿಸಿದ್ದಾನೆ. ನಿನ್ನ ಪಾಪಕ್ಕೋಸ್ಕರ ನೀನು ಭಯಪಡುವ ಅವಶ್ಯಕತೆ ಇಲ್ಲ. ಆತನು ನಿನ್ನ ಅಪರಾಧಗಳನ್ನು ಕ್ಷಮಿಸಲಿಕ್ಕೆ ಸಿದ್ಧನಿದ್ದಾನೆ. ಯಾವಾಗಲಂದ್ರೆ ನೀನು ಪಶ್ಚಾತ್ತಾಪದ ಹೃದಯದಿಂದ, ಯೇಸುವೆ ನನ್ನ ಹೃದಯದಲ್ಲಿ ಬಾ, ನಿನ್ನ ರಕ್ತದಿಂದ ನನ್ನನ್ನು ಶುದ್ಧೀಕರಿಸು, ನಿನ್ನ ಅಮೂಲ್ಯವಾದ ರಕ್ತವು ನನಗಾಗಿ ಸುರಿಸಿದ್ದಿ ಎಂಬುದಾಗಿ ನೀನು ನಂಬುದ್ರ ಮುಖಾಂತರ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ಕರ್ತನಾದ ಯೇಸುವೆ, ಯಾರೆಲ್ಲ ಈ ಒಂದು ವಾಕ್ಯವನ್ನು ವೀಕ್ಷಣೆ ಮಾಡಿದ್ದಾರೋ, ಯಾರೆಲ್ಲ ಅವರ ಪಾಪಗಳು ಅವರಿಗೆ ಅರಿಕೆ ಮನವರಿಕೆ ಆಗಿದೆಯೋ ಅವರ ಪಾಪಗಳನ್ನು ಒಪ್ಪಿಕೊಂಡು ನಿನ್ನ ಕಡೆ ತಿರುಗಲಿಕ್ಕೆ ನೀನು ಕೃಪೆ ಕೊಡು. ಯೇಸುವೆ, ನೀನು ಸತ್ತು ಉಣಲ್ಪಟ್ಟು ಮೂರನೇ ದಿನ ಎದ್ದು ಬಂದಿದ್ದಿ ಕರ್ತನೆ. ಹೌದು ಅಪ್ಪ, ನೀವು ನಮ್ಮ ಅಪರಾಧ ನಿರ್ಣಯಗಳನ್ನ ಶಿಲುಬೆ ಮೇಲೆ ಕರ್ತನೆ ಜಯಿಸಿದ್ದೀರಿ. ಹೌದು ಅಪ್ಪ, ನ್ಯಾಯ ಪ್ರಮಾಣವನ್ನು ಜಯಿಸಿದ್ದೀರಿ. ಹೌದು, ಆ ಮರಣದ ಜಯವನ್ನು ನೀವು ಹೊಂದಿದ್ದೀರಿ. ಹೀಗೆ ನೀವು ಕಾರ್ಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಮರಣದಲ್ಲಿ ನಾವು ವಿಶ್ವಾಸ ಇಡುತ್ತೇವೆ. ಈ ಕರ್ತನೆ, ನಮ್ಮ ಹೃದಯದಲ್ಲಿ ಬಂದು ನೀನು ವಾಸ ಮಾಡು, ನಮ್ಮ ತಪ್ಪುಗಳನ್ನು ಕ್ಷಮಿಸು. ಹೀಗೆ ನಾವು ನಿಮ್ಮಲ್ಲಿ ವಿಶ್ವಸಿಸುತ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೆನ್.
ನಿತ್ಯ ಸ್ತುತ್ಯ ಕರ್ತನ, ನನ್ನ ಹೃದಯ ಪಾಲನ, ಅಮಿತ ನಿನ್ನ ಪ್ರೀತಿಯ ನೆನೆವುದೆಂದು ಎನ್ನನ, ಅಮಿತ ನಿನ್ನ ಪ್ರೀತಿಯ ನೆನೆವುದೆಂದು ಎನ್ನನ. ಸುಂದರ ರಕ್ಷಕನೇ, ನಿನ್ನ ವಂದಿತ ನಾಮವನೇ, ಕುಂದದಿ ಕೀರ್ತಿಸಿ ಎಂದಿಗೂ ಹಾಡುತ್ತ ಬಂದು ಭಜಿಪೆವಯ್ಯ, ಬಂದು ಭಜಿಪೆವಯ್ಯ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದೂ ಹಾಡಿಕೊಂಡಾಡುವೆ. ಆನಂದವೇ ಪರಮಾನಂದವೇ, ಸ್ವರ್ಗದ ಆನಂದವೇ ಎಂದಿಗೂ.
ಆನಂದವೇ ಪರಮಾನಂದವೇ ಸ್ವರ್ಗದ ಆನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದಿ ನನ್ನನ್ನೆಂದಿಗೂ ಬಿಡಿಸಿದನು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು, ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಸೋತು ಹೋಗದಿರು, ಮನಸೋತು ಹೋಗದಿರು, ಸೋತು ಹೋಗದಿರು, ಮನಸೋತು ಹೋಗದಿರು, ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು. ಯಾತ್ರೆಯ ಚಿಂತೆಯನ್ನು ಕರ್ತಗೊಪ್ಪಿಸಿ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ನಿನಗಾಗಿ ನನಗಾಗಿ calvary ಶಿಲುಬೆ ಮೇಲೆ ಪ್ರಾಣವನ್ನ ಕೊಟ್ಟಿದ್ದಾನೆ. ಆ ಒಂದು ಸತ್ಯತೆಯನ್ನ ನೀನು ನಿನ್ನ ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡುವುದಾದ್ರೆ ನಿನಗೆ ರಕ್ಷಣೆ. ಯೇಸು ಕ್ರಿಸ್ತನ ವಾಕ್ಯವು ಹೇಳುತ್ತದೆ, ಯೋಹಾನ್ ಬರೆದ ಸುವಾರ್ತೆ ಒಂದು ಒಂಬತ್ತರಲ್ಲಿ, ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ರೆ ಆತನು ನಂಬಿಗಸ್ತನು ನೀತಿವಂತ.